ಈ ಜಗತ್ತಿನಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳು ಹಿಡಿದು ಮನುಷ್ಯನವರೆಗೂ ಕೂಡ ಸಕಲ ಜೀವರಾಶಿಗಳು ಇವೆ. ಆದರೆ ಆಶ್ಚರ್ಯವೆಂದರೆ ಈ ಜಗತ್ತಿನ ಜಗತ್ತಿನಲ್ಲಿ ಸಾರಂಗ ಎಂಬ ಒಂದು ಗುಬ್ಬಿ ಜೀವಿಯೂ ಇದೆ. ಅದು ತನ್ನ ಸಂಗಾತಿಯ ಮರಣ ನೋಡಿದ ಕೆಲವೇ ಕ್ಷಣಗಳಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡುತ್ತದೆ. ಆದರೆ ಮನುಷ್ಯ ಜೀವಿಯಾದ ತಾನು ತನ್ನ ಸ್ವಾರ್ಥಕ್ಕಾಗಿ, ತನ್ನ ಸುಖಕ್ಕಾಗಿ ತನ್ನ ಸಂಗಾತಿಯ ಪ್ರಾಣವನ್ನು ತೆಗೆಯುವನು. ನೋಡಿ, ಒಂದು ಗುಬ್ಬಿ ಅದು ಎಷ್ಟೇ ಚಿಕ್ಕದಾಗಿದ್ದರೂ ಕೂಡ ಅದಕ್ಕೂ ಒಂದು ತಿಳುವಳಿಕೆ ಇದೆ. ಈ ಮನುಷ್ಯ ಜೀವಿ ಎಷ್ಟೇ ಎತ್ತರ, ಎಷ್ಟೇ ಬಲಾಢ್ಯ ಇದ್ದರೂ ಕೂಡ ಈತನಿಗೂ ಒಂದು ತಿಳುವಳಿಕೆ ಇದೆ. ಆದರೆ ಆ ಗುಬ್ಬಿಯು ಎಷ್ಟೇ ತನ್ನ ಸಂಗಾತಿಯನ್ನು ಪ್ರೀತಿಸುತ್ತಾ ಇರುತ್ತದೆಯೋ ಅಷ್ಟೇ ಆ ಸಂಗಾತಿಯನ್ನು ಬಿಟ್ಟು ಇರುವುದಿಲ್ಲ. ಎಂದು ತನ್ನ ಸಂಗಾತಿ ಮರಣ ಹೊಂದುತ್ತದೆಯೋ ಆಗ ಅದನ್ನು ನೋಡಿದ ಕೂಡಲೇ ತಾನೂ ಕೂಡ ನಾನು ನೀನಿಲ್ಲದೆ, ನಿನ್ನ ಜತೆ ಇಲ್ಲದೆ ನಾನು ಇಲ್ಲಿ ಒಂದು ಕ್ಷಣವೂ ಇರಲಾರೆ ಎಂದು ತತ್ಕ್ಷಣವೇ ತನ್ನ ಪ್ರಾಣವನ್ನು ತ್ಯಾಗ ಮಾಡುತ್ತದೆ. ಅಂದರೆ ಇದು ಸಂಗಾತಿ ಮತ್ತು ಗೆಳೆತನ. ಆದರೆ ಮನುಷ್ಯ ಜೀವಿ ತನ್ನ ಸಂಗಾತಿ ಎಷ್ಟೇ ಪ್ರೀತಿಸುತ್ತಿದ್ದರೂ ಕೂಡ ಕೇವಲ ಮನುಷ್ಯ ಜೀವಿ ತನ್ನ ಸುಖಕ್ಕಾಗಿ ಹಂಬಲಿಸುವನು. ಆಕೆಯ ಆಸ್ತಿ, ಹಣ, ವೈಡೂರ್ಯ ಕೇವಲ ಇದನ್ನೇ ಅಪೇಕ್ಷಿಸುವನು ಹೊರತು ಆಕೆ ನನಗಾಗಿ ತನ್ನ ಬಂಧು ಬಳಗ, ಅಣ್ಣ, ತಮ್ಮ, ತಂದೆ, ತಾಯಿ, ಗೆಳತಿ ಎಲ್ಲರನ್ನೂ ಬಿಟ್ಟು ನನಗಾಗಿ ಇಲ್ಲಿ ನನ್ನ ಸೇವೆಗಾಗಿ ಬಂದಿಹಳು, ಈಕೆಯನ್ನು ನಾನೂ ಸಹ ನನ್ನಂತೆ ಪ್ರೀತಿಸಬೇಕು ಎನ್ನುವುದು ಇರುವುದಿಲ್ಲ. ಈ ಮನುಷ್ಯ ಜೀವಿ ಎಷ್ಟೇ ಹೊರಗೆ ನೋಡುತ್ತಿರುವವನು, ಯಾರು ಇನ್ನಷ್ಟು ಪ್ರಬಲ, ಯಾರು ಇನ್ನಷ್ಟು ಶ್ರೀಮಂತ, ಇವೇ ಆತನಲ್ಲಿ ಕ್ಷಣ ಕ್ಷಣ ಆತನ ತಲೆಯಲ್ಲಿ ವಿಚಾರಗಳು ಹೊತ್ತೊಯ್ಯುತ್ತಿರುತ್ತವೆ. ಹೀಗೆ ಆ ಮನುಷ್ಯನು ತನ್ನ ಸ್ವಾರ್ಥಕ್ಕಾಗಿ ತನಗೆ ಅಡಚಣೆ ಆದಾಗ ಆಕೆಯ ಹಣ ಮತ್ತು ಆಸ್ತಿಯನ್ನು ದೋಚುವ ಪ್ರಯತ್ನವನ್ನು ಮಾಡುತ್ತಾನೆ. ಆಗ ಏನಾದರೂ ಸ್ವಲ್ಪ ಆಕೆ ಇಲ್ಲವೆಂದರೆ ಸಾಕು, ಆಕೆಯನ್ನು ಪ್ರೀತಿಸಿದಂತೆ ನಾಟಕವನ್ನು ಮಾಡಿ ಆಕೆಯ ಪ್ರಾಣವನ್ನೇ ತೆಗೆದು ಬಿಡುವನು. ಮುಂದೆ ಏನೋ ಆಗಿ ಹೀಗೆ ಆಗಿ ಸತ್ತಳು ಎಂಬ ಸುಳ್ಳು ವರದಿಗಳನ್ನು ಕೊಡುವನು. ಆದರೆ ಈ ಜಗತ್ತಿನಲ್ಲಿರುವ ಮನುಷ್ಯ ಹಾಗೂ ಸಾರಂಗ ಎಂಬ ಗುಬ್ಬಿ ಎಷ್ಟು ವಿಚಿತ್ರ ನಾ ಕಾಣೆ. ಆದ್ದರಿಂದ ಹಣಕ್ಕಾಗಿ ನಾವು ಬಂದವರಲ್ಲ. ಹೋಗುವಾಗಲೂ ನಾವು ಒಯ್ಯುವುದಿಲ್ಲ, ಬರುವಾಗಲೂ ನಾವು ತಂದಿರುವುದಿಲ್ಲ. ಆದ್ದರಿಂದ ಯಾರು ನಮ್ಮನ್ನು ನಂಬಿರುವರೋ ಅವರನ್ನು ಸದಾ ನಾವು ಪ್ರೀತಿಯಿಂದ ನೋಡೋಣ. ಧನ್ಯವಾದಗಳು.